ಹಾಯ್, ಹಲೋ, ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಕೂಡ ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹಾಗೆ ನನ್ನೆಲ್ಲ ಬಂಧು ಮಿತ್ರರಿಗೆ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ ಮಲ್ಲಿಕಾರ್ಜುನ್ ಮಾಡುವ ಅನಂತ ಅನಂತ ವಂದನೆಗಳು ಸ್ನೇಹಿತರೆ. ಹಾಗೆ ಬಂಧುಗಳೇ, ಇವತ್ತಿನ ವಿಷಯ ಏನಪ್ಪ ಅಂದರೆ, ಹೆಚ್ಚೆಚ್ಚಿಗೆ ಸ್ವಲ್ಪ ಈಟಿಂದು ಆಯ್ತಿರ್ಬೋದು ಒಂದು, ಅಥವಾ ಒಬ್ಬೊಬ್ಬರು ತಂಪಿನಿಂದಾಗಿ ನೆಗಡಿ ಆಗುತ್ತೆ ಜಾಸ್ತಿ. ಹಾಗಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಆ ನೆಗಡಿ ಮುಖಾಂತರ ಎಷ್ಟೋ ಜನರು ಒಂದು ಧ್ವನಿಯನ್ನು ಕಳ್ಕೊತಾರೆ. ಹಾಗೆ ಮಾತಾಡೋಕ್ಕೆ ಸಹ ಕಷ್ಟ ಆಗುತ್ತೆ, ಎಲ್ಲ ಉಸಿರಾಟ ತೊಂದರೆ ಆಗುತ್ತೆ, ತುಂಬ ಅನೇಕ ತೊಂದರೆಗಳು, ಒಂದು ನೆಗಡಿ, ಕೆಮ್ಮು, ಒಂದು ಆ ಥರ ಸಣ್ಣ ಪುಟ್ಟ ಮನೆಯಲ್ಲಿ ಕಾಯಿಲೆಗಳು ಬರ್ತಾ ಇರ್ತವೆ, ಜ್ವರ ಕೂಡ ಬರ್ತದೆ. ಅಂಥದಕ್ಕೆ ಮನೆ ಮದ್ದು ಯಾವ ಥರ ರೆಡಿ ಮಾಡಿ ಮನೆಯಲ್ಲೇ ಟ್ರೀಟ್ಮೆಂಟ್ ತಗೊಂಡು ಹೇಗೆ ಒಂದು ಮಾಡ್ಕೋಬೇಕಂತ, ಟ್ರೀಟ್ಮೆಂಟ್ ತಗೋದು ಹೇಗೆ, ಅದರಿಂದ ಅಂದರೆ ಎಲ್ಲ ರೋಗ ರುಜಿನಗಳಿಂದ ರಿಕವರಿಂಗ್ ಅಂದರೆ ಹುಷಾರಾಗಬೇಕಂದ್ರೆ ಏನೇನು ಮಾಡ್ಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಜಾಸ್ತಿ ಒಂದು ನೆಗಡಿ ಅಥವಾ ಕೆಮ್ಮು ಮುಖಾಂತರ ಒಂದು ಉಸಿರಾಟ ತೊಂದರೆ ಆಗ್ತಾಯಿದೆ, ಮಾತಾಡೋಕ್ಕಾಗ್ತಾಯಿಲ್ಲ ಅಂಥವ್ರು ನೀವು ಏನು ಮಾಡ್ಬೇಕಂದ್ರೆ, ಸಿಂಪಲ್ ಆದ ಒಂದು ವಿಧಾನ ಹೇಳ್ತೀನಿ ಸ್ನೇಹಿತರೆ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಬಂಧುಗಳೇ ಅಂದರೆ, ದಯವಿಟ್ಟು ಆದಷ್ಟು ನನ್ನ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿ. ಶೇರ್ ಮಾಡೋ ಮುಖಾಂತರ ಏನಪ್ಪ ಅಂದರೆ, ಆಲ್ಮೋಸ್ಟು ನನ್ನ ವೀಡಿಯೋನೂ ಸಹ ಓಡುತ್ತೆ. ಅದರಿಂದ ನನಗೇನು ಅಮೌಂಟ್ ಬರೋದಿಲ್ಲ ಇವಾಗ. ಇನ್ನೂ ಜಾಸ್ತಿ ಓಡ್ಬೇಕು ಯೂಟ್ಯೂಬು. ಇನ್ನು ಈ ಅಮೌಂಟ್ ಬರೋಕೆ ಇನ್ನೊಂದು 5-6 ವರ್ಷ ಕಷ್ಟಪಡೋಕೆ ಅನಿಸ್ತಾ ಇದೆ. ನಿಮ್ಮಿಂದ ಆದಷ್ಟು ಎಷ್ಟು ಜನಕ್ಕೆ ಹೇಳುತ್ತೆ ಶೇರ್ ಮಾಡಿ. ಆದಷ್ಟು ಜನ ವೀಕ್ಷಣೆ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ, ನಾವು ವೀಡಿಯೋ ಮಾಡೋದಕ್ಕೂ ಸಾರ್ಥಕ ಆಗ್ತದೆ ಸ್ನೇಹಿತರೆ. ಬನ್ನಿ, ಈಗ ಮನೆ ಮದ್ದು ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ಒಂದಿಷ್ಟು ಮೆಣಸು ತಗೋಬೇಕು. ಒಂದು ಅಷ್ಟು ಮೆಣಸು ಅಂದರೆ ಇಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಮೆಣಸು ತೊಗೋಬೋದು. ಬಹುಶಃ ಒಂದು ಉದಾಹರಣೆಗೆ ಒಂದು 2-3 ಚಮಚ ತಗೋಬೋದು. ತಗೊಂಡ್ರೆ ಓಕೆ. ನೆಕ್ಸ್ಟು ಅದೇ 2-3 ಚಮಚ, ಅದೇ ಥರ ಒಂದು 2-3 ಚಮಚ ಲವಂಗ ತಗೋಬೇಕು, ಆಯಿತಾ? ಲವಂಗ ತಗೊಂಡು ನಂತರ ಮತ್ತು ಹಸಿ ಶುಂಠಿ ಅದೊಂದಿಷ್ಟು ಹಾಕ್ಬೇಕು ಅದಕ್ಕೆ ತಕ್ಕಂಗೆ. ಈಗ ಲವಂಗ ಅವೆಲ್ಲ ಎಷ್ಟು ಹಾಕಿದರೆ ಅದೇ ತಕ್ಕಂಗೆ ಒಂದಿಷ್ಟು ಹಸಿ ಶುಂಠಿ ಹಾಕಬೇಕು. ಹಾಗೆ ಅದಾದ ನಂತರ ಹಸಿ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿ ಕೂಡ ಹಾಕ್ಬೋದು, ಯಾಕಂದರೆ ನಡೀತದೆ ಅದು. ಒಣ ಶುಂಠಿ ತುಂಬ ಇನ್ನೂ ಒಳ್ಳೇದು ಅನ್ನಿಸ್ತದೆ, ಯಾಕಂದರೆ ಹಸಿ ಶುಂಠಿ ಚಹಾದಲ್ಲಿ ಬೆರೆಸ್ತಾರೆ, ಅದಕ್ಕೆ ಒಣ ಶುಂಠಿ ಇರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ಒಂದಿಷ್ಟು ಏಲಕ್ಕಿ ಮತ್ತು ಸೋಪು. ಇವು ಏಲಕ್ಕಿ ಸೋಪು ಯಾಕಪ್ಪ ಅಂದರೆ, ಸ್ವಲ್ಪ ಹೊಟ್ಟೆ ಇಬ್ಬರಿದ್ದರೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಏಲಕ್ಕಿ ಒಂದು ದುರ್ವಾಸನೆ ಅಂತ ಬರೋದಂತ ತಡೀತೆ, ಅಂದರೆ ಬಾಯಿ ಒಂಥರ ಘಮ ಅನ್ಸ್ತೈತೆ ಅದು ತಿನ್ನಬೇಕಾದ್ರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಸ್ನೇಹಿತರೆ, ಹಾಗೇ ಒಂದಿಷ್ಟು ಅದಕ್ಕೆ ಇಷ್ಟೆಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ತಕ್ಕದಂಗೆ ಒಂದಿಷ್ಟು ಖಾರ ಕಂಟ್ರೋಲ್ ಮಾಡೋಕ್ಕೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಡು ಒಂದು ಸೈಡ್ಗೆ ಇಟ್ಕೊಂಡಿರ್ಬೇಕೆಲ್ಲ. ತದನಂತರ ಬಂಧುಗಳೇ, ಏನು ಮಾಡ್ಬೇಕಪ್ಪ ಅಂದರೆ, ಅವೆಲ್ಲ ನಾ ಹೇಳಿದ್ನಲ್ಲ ಇವಾಗ, ಲವಂಗ ಆಯಿತು, ಮೆಣಸು, ಮತ್ತು ಸಾರಿ ಮೆಣಸಲ್ಲ, ಹಾಂ ರೈಟ್, ಮೆಣಸು ಖಾರ ಇರ್ತೈತಲ್ವ ಅದು, ಮತ್ತು ಲವಂಗ, ಅದ ನಂತರ ಏಲಕ್ಕಿ ಎಲ್ಲ ಅಷ್ಟು ಇಷ್ಟೇ ಅಷ್ಟೆಲ್ಲ ಒಂದರಾಗ ಮಿಕ್ಸ್ ಮಾಡಿ ಚೆನ್ನಾಗಿ ಜಜ್ಜಿ ಮಿಕ್ಸರ್ ಹಾಕ್ಬಿಡ್ಬೇಕು ಒಟ್ಟು. ಚೆನ್ನಾಗಿ ಜಜ್ಜಿ ಮಿಕ್ಸರ್ ಆದ ನಂತರ ಅದೆಲ್ಲ ಆದ ನಂತರ ಬೆಲ್ಲ ಒಂದು ಸೈಡು ಬಟ್ಟೆಯಲ್ಲಿ ಜಜ್ಕೋಬೇಕು. ಬಟ್ಟೆಯಲ್ಲಿ ಎಲ್ಲ ಜಜ್ಜಿ ಅದೆಲ್ಲ ಪುಡಿ ಪುಡಿ ಮಾಡಿ ಎಲ್ಲ ಇದಾಗಿ ಮತ್ತು ಅಷ್ಟು ಲವಂಗ, ಮೆಣಸು ಮತ್ತು ಒಣ ಶುಂಠಿ ಹಾಕಿರ್ತೀವಲ್ಲ, ಎಲ್ಲ ಪುಡಿಯಾಗಿರುತ್ತೆ. ಅದರಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಇದನ್ನು ಒಂದು ಮಿಕ್ಸ್ಚರ್ಗೆ ಹಾಕಿ ರೆಡಿ ಮಾಡ್ಕೋಬೇಕು. ಅದರ ನಂತರ ಸ್ವಲ್ಪ ತುಪ್ಪ ಇರುತ್ತೆ, ಸ್ವಲ್ಪ ಆದಷ್ಟು ತುಪ್ಪ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ ನಾಲಿಗೆಗೂ ಕೂಡ. ಅದೆಲ್ಲ ಹಾಕಿ ಒಂದಿಷ್ಟು ಎಲ್ಲ ನೀಟಾಗಿ ಹಾಕ್ಸ್ಕೊಂಡು ಸ್ವಲ್ಪ ಹೊತ್ತು ಉಂಡೆ ಕಟ್ಟಬೇಕು. ಸೊ ಉಂಡೆ ಯಾತಕ್ಕಪ್ಪ ಅಂದರೆ, ಸ್ವಲ್ಪ ಉಂಡೆ ಕಟ್ಟಿ ಬಿಸಿಲಿಗೆ ಒಣಗಿಸಿದ್ರೆ ಅಂದರೆ ಏನಪ್ಪ ಅಂದರೆ, ಅದು ಯಾವಾಗ ಬೇಕಾದ ಆವಾಗ ಸ್ವಲ್ಪ ತಿನ್ಬೋದು. ಅಂದರೆ ಇಷ್ಟು ಅಂದರೆ ಏನು ಹಾಳಾಗೋದಿಲ್ಲ ಅಷ್ಟು. ಒಣಗಿಸಿದ್ರೆ ಚೆನ್ನಾಗಿ ಒಂಥರ ಪೇಪರ್ ಮಿಠಾಯಿ ಆದಂಗೆ ಆಗುತ್ತೆ. ಕಡ್ಕೋಬೇಕು, ಈಗ ಇಷ್ಟ ಎಲ್ಲ ನಿಮ್ಮ ಒಂಥರ ಬಾಯಲ್ಲಿ ನೆಮ್ಕೊಂಡು ತಿನ್ಬೇಕಾಗತ್ತೆ. ಆವಾಗ ಅದು ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ, ಇಮಿಡಿಯೇಟ್ಲಿ ಅಂಥ ಕೆಮ್ಮು ನೆಗಡಿ ಇದ್ದರೆ ಅಥವಾ ಗಂಟ್ಲು ಕಿರಿಕಿರಿ ಈ ಥರ ಏನೋ ಸಮಸ್ಯೆ ಇದ್ದರೆ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ, ಬಂಧುಗಳೇ. ಇದೊಂದು ವಿಷಯ ಹೇಳ್ಬೇಕಂದ್ರೆ ಇದಷ್ಟು ಮನೆ ಮದ್ದು ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನೇ ಇದೇ ಥರ ಯಾವಾದ್ರು ಒಂದೊಂದು ಪ್ರತಿಯೊಂದೊಂದು ಅಂದರೆ ಇದೇ ಥರ ಒಂದೇ ಥರ ವೀಡಿಯೋ ಬಿಡೋದಿಲ್ಲ ನಾನು, ಯಾವಾಗಲೂ ಬೇರೆ ಬೇರೆ ಥರ ವೀಡಿಯೋ ಬಿಡ್ತಾ ಇರ್ತೀನಿ. ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ. ಹಾಗೆ ಮತ್ತೊಂದು ವೀಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ ಹಾಗೂ ನನ್ನ ಅಣ್ಣ ತಮ್ಮರೇ, ಬಂಧುಗಳೇ.